ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ವೀಕ್ಷಕರೇ, ಇಂದಿನಿಂದ BBL ಏನಪ್ಪ ಅಂದರೆ ಕನ್ನಡದಲ್ಲಿ ಆರಂಭ ಆಗ್ತದೆ. ಹಾಗಾದರೆ ಈ ಒಂದು BBL ಅನ್ನು ನೀವು ಲೈವ್ ಎಲ್ಲಿ ನೋಡೋದಂತ ಕೇಳಿದ್ರೆ ನೋಡ್ಬೋದು. bbl season 13 playoffs ಪಂದ್ಯಗಳು ಇಂದಿನಿಂದ ಕನ್ನಡದಲ್ಲಿ ಆರಂಭ ಆಗ್ತದೆ. ಅಂದರೆ ಮಧ್ಯಾಹ್ನ 1:45ಕ್ಕೆ ಈ ಒಂದು BBL ಆರಂಭ ಆಗ್ತದೆ. ಅಂದರೆ ಮೊದಲ ಪಂದ್ಯ ಏನಪ್ಪ ಅಂದರೆ ಈಗ Brisbane Heat versus Sidney Sixers ಬಂದು ನಡೆದರೆ, ಜನವರಿ 20ಗೆ Perth Scorchers versus Adelaide Strikers ನಡುವೆ ಈ ಒಂದು ಪಂದ್ಯ ನಡೀತದೆ. ಅಂದರೆ ಪ್ಲೇ ಆಫ್ಸ್ನ ಪಂದ್ಯಗಳು ಅಂತ ಹೇಳ್ಬೋದು. ಅಂದರೆ 19th ಇಂದ 24th ಜನವರಿವರೆಗೆ ಈ ಒಂದು BBL play offs ಮತ್ತು ಫೈನಲ್ ಪಂದ್ಯಗಳು ನಡೀತಿದ್ದಾವೆ. ವೀಕ್ಷಕರೇ, ಈ ಒಂದು BBL season 13 ಅನ್ನು ಲೈವ್ ನೀವು ಫ್ರೀ ಆಗಿ ಎಲ್ಲಿ ನೋಡೋದು ಅಂತ ಕೇಳಿದ್ರೆ ನೋಡ್ಬೋದು. ನೀವು ಟಿವಿಯಲ್ಲಿ ಆದರೆ ಈ ಒಂದು ಲೈವ್ ನಿಮಗೆ star sports 1 ಕನ್ನಡದಲ್ಲಿ ಮೊಟ್ಟ ಮೊದಲ ಬಾರಿಗೆ ಬಿಗ್ ಬ್ಯಾಶ್ ಈಗ ಆರಂಭ ಆಗ್ತದೆ. ಈ ಒಂದು ಸೀಸನ್ ಏನಪ್ಪ ಅಂದರೆ ಒಂಥರ ಬೆಂಕಿ ಅಂತ ಹೇಳ್ಬೋದು. ಅದು ನಮ್ಮ ಕನ್ನಡದಲ್ಲಿ ಬರ್ತಿರೋದು ನಮಗೂ ಒಂಥರ ಹೆಮ್ಮೆಯ ವಿಷಯ ಅಂತ ಹೇಳ್ಬೋದು. ಯಾಕಂದರೆ BBL ಇಷ್ಟು ದಿವಸ ಏನಪ್ಪ ಅಂದರೆ ಇದೀಗ ಇಂಗ್ಲೀಷ್ ಮತ್ತು ಹಿಂದಿಯಲ್ಲಿ ನಡೆದಿತ್ತು. ಆದರೆ ಮೊಟ್ಟ ಮೊದಲ ಬಾರಿಗೆ ಕನ್ನಡದಲ್ಲಿ ಈ ಒಂದು BBL ಬರ್ತಿರೋದು ನಮಗೂ ಕೂಡ ಸಿಹಿ ಸುದ್ದಿ. ಜಗತ್ತಿನ ಎಲ್ಲ ಆಟಗಾರರೇನಪ್ಪ ಅಂದರೆ ಕ್ರಿಕೆಟ್ ಆಟಗಾರರು ಈ ಒಂದು ಟೂರ್ನಮೆಂಟಲ್ಲಿ ಭಾಗವಹಿಸ್ತಿದ್ದಾರೆ. ಬಟ್ ನಮ್ಮ ನಮ್ಮ ನೆಚ್ಚಿನ ಆಟಗಾರರು ಅಂದರೆ RCB ಆಟಗಾರರು ಕೂಡ ಇಲ್ಲಿ ಒಂದು ಆಡ್ತಾ ಇದ್ದಾರೆ. ಇದಾಗಿತ್ತು ಇವತ್ತಿನ ವಿಡಿಯೋ. BBL ಕನ್ನಡದಲ್ಲಿ ಲೈವ್ ಇಲ್ಲಿ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಮ್ಮ ಪೇಜ್ಗೆ ಫಾಲೋ ಮಾಡ್ತಾ ಬನ್ನಿ. Thank you.